ನಮಸ್ಕಾರ ಸ್ನೇಹಿತರೆ, Sanaathana Jagattu ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಯುಗಾದಿ ಹಬ್ಬದ ದಿನ ಈ ಕೆಲವು ದಾನಗಳನ್ನು ಯಾರಿಗೂ ಮಾಡಬಾರದು. ಯುಗಾದಿ ಹಬ್ಬಕ್ಕೆ ತೋರಣ ಕಟ್ಟಿದ ನಂತರ ಬೇವನ್ನು ಮನೆಗೆ ತಂದ ಮೇಲೆ ಬೇರೆಯವರಿಗೆ ಯಾವುದೇ ಕಾರಣಕ್ಕೂ ಬೇವನ್ನು ಹಾಗೂ ಮಾವಿನ ತೋರಣವನ್ನು ಕೊಡಬಾರದು. ಏಕೆಂದರೆ ಸಮೃದ್ಧಿಯ ಸಂಕೇತವಾಗಿ ಯುಗಾದಿ ಹಬ್ಬದ ದಿನ ಮಾವಿನ ಎಲೆ ಹಾಗೂ ತೋರಣವನ್ನು ತೆಗೆದುಕೊಂಡು ಬಂದಿರುತ್ತೀರಿ. ಹಾಗಾಗಿ ಒಮ್ಮೆ ತಂದ ಮೇಲೆ ಬೇರೆಯವರಿಗೆ ಕೇಳಿದರೆ ದಯವಿಟ್ಟು ಕೊಡಬೇಡಿ. ಅರಿಶಿಣ ಮತ್ತು ಕುಂಕುಮವನ್ನು ಸಹ ಯಾವುದೇ ಕಾರಣಕ್ಕೂ ಯುಗಾದಿ ಹಬ್ಬದ ದಿನ ಕೊಡಬಾರದು. ಅಷ್ಟೇ ಅಲ್ಲದೆ ಯುಗಾದಿ ಹಬ್ಬದ ದಿನ ಯಾವುದೇ ಕಾರಣಕ್ಕೂ ಯಾರೇ ಏನೇ ಕೇಳಿದರೂ ಹಣ, ಒಡವೆ ಮತ್ತು ಮನೆಯಲ್ಲಿ ಇರುವ ವಸ್ತುಗಳನ್ನು ಕೊಡಬಾರದು. ಮನೆಯಲ್ಲಿ ಇರುವ ಉಪ್ಪು ಮತ್ತು ಬೆಣ್ಣೆಯನ್ನು ಸಹ ಯಾವುದೇ ಕಾರಣಕ್ಕೂ ಯಾರಿಗೂ ದಾನ ಮಾಡಬೇಡಿ. ಇನ್ನು ಯುಗಾದಿ ಹಬ್ಬದ ದಿನ ರಂಗೋಲಿ ಪುಡಿಯನ್ನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡಬೇಡಿ. ಅಡುಗೆ ಮಾಡುವ ಪಾತ್ರೆಗಳು ಅಥವಾ ಕಬ್ಬಿಣದ ಪಾತ್ರೆಗಳನ್ನು ಬೇರೆಯವರಿಗೆ ದಾನ ಮಾಡಬಾರದು. ಒಂದು ವೇಳೆ ಮಾಡಿದರೆ ಸಂಪೂರ್ಣವಾಗಿ ದಾರಿದ್ರತನ ಬೆನ್ನಿಗೆ ಹತ್ತಿದ ರೀತಿಯಲ್ಲಿ ಆಗಲಿದೆ. ಆರೋಗ್ಯದಲ್ಲಿ ಸಮಸ್ಯೆ ಎದುರಾಗಲಿದೆ. ಆಹಾರದ ಕೊರತೆಯು ಉಂಟಾಗುವ ಸಾಧ್ಯತೆಗಳು ಇವೆ. ಕಬ್ಬಿಣವನ್ನು ದಾನ ಮಾಡುವುದರಿಂದ ದಾರಿದ್ರತನ, ಕಷ್ಟ ಪ್ರತಿಯೊಂದು ನಿಮಗೆ ಪ್ರಾಪ್ತಿಯಾಗಲಿದೆ. ಇನ್ನು ನಿಮ್ಮ ಮನೆ ಹತ್ತಿರ ಯಾರಾದರೂ ವೃದ್ಧರು ಬಂದರೆ ಅವರಿಗೆ ಊಟ ಕೊಟ್ಟು ಕಳುಹಿಸಿ ಮತ್ತು ಯಾವುದೇ ಕಾರಣಕ್ಕೂ ಹಾಗೆ ಕಳುಹಿಸಬೇಡಿ. ಒಂದು ವೇಳೆ ಬ್ರಾಹ್ಮಣರು ಅಥವಾ ಭಿಕ್ಷುಕರು ಮನೆಗೆ ಬಂದರೆ ಅವರನ್ನು ಬರೀ ಕೈಯಲ್ಲಿ ಯಾವುದೇ ಕಾರಣಕ್ಕೂ ಕಳುಹಿಸಬೇಡಿ. ಆ ದಿನ ಸಾಧ್ಯವಾದಷ್ಟು ಅನ್ನದಾನವನ್ನು ಮಾಡಿ. ಈ ರೀತಿ ಮಾಡಿದರೆ ತುಂಬಾ ವಿಶೇಷವಾದ ಲಾಭಗಳು ನಿಮಗೆ ಸಿಗುತ್ತದೆ. ತಾಯಿ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮ್ಮಲ್ಲಿ ಇರುತ್ತದೆ. ಧನ್ಯವಾದಗಳು. ಶುಭ ದಿನ.